ಸರ್, ಬ್ಯಾಟರಾಯನಪುರ ಗ್ರಾಮಾಂತರ ಕ್ಷೇತ್ರದ ಅಧ್ಯಕ್ಷರಾದ ಹನುಮಂತೇಗೌಡರು ಇವತ್ತು ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ಸಹ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಿದ್ದೇನೆ. ಅದೇ ರೀತಿಯಾಗಿ ಇವತ್ತು ಮತ್ತು ನಾಳೆ ದೀಪದ ಹಬ್ಬ ದೀಪಾವಳಿ, ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ಇದು ನಿಮ್ಮ ಹುಟ್ಟುಹಬ್ಬದ ನಿಮಿತ್ತ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಅಭಿಮಾನಿಗಳಿಗೋಸ್ಕರ?
ಇವತ್ತು ನನ್ನ ಹುಟ್ಟುಹಬ್ಬ ಕಾರ್ಯಕ್ರಮ ಅಭಿಮಾನಿಗಳೊಂದಿಗೆ ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರೊಂದಿಗೆ ಇಲ್ಲೇ ನಮ್ಮ ತೋಟದ ಮನೆಯಲ್ಲೇ ಸಹ ಒಂದು ಔತಣಕೂಟ ಸಹ ಇಟ್ಕೊಂಡಿದ್ದೀರಿ. ಅದೇ ರೀತಿಯಾಗಿ ಎಲ್ಲ ಕಾರ್ಯಕರ್ತರನ್ನು, ಮುಖಂಡರನ್ನು, ನನ್ನ ಆತ್ಮೀಯ ಸ್ನೇಹಿತರನ್ನು ಸಹ ಹಬ್ಬಕ್ಕೆ ಸಹ ಆಹ್ವಾನ ಮಾಡಿದ್ದೇನೆ. ಎಲ್ಲರೂ ಸಹ ಬರೋರಿದ್ದಾರೆ. ಅವರೊಟ್ಟಿಗೆ ಒಂದು ನನ್ನ ಹುಟ್ಟುಹಬ್ಬವನ್ನು ದೀಪಾವಳಿಯ ಹಬ್ಬದ ಜೊತೆ ಜೊತೆಯಲ್ಲಿ ಆಚರಣೆ ಮಾಡಿಕೊಳ್ಳುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ ಇವತ್ತು.
ಮತ್ತು ಇದು ಬಿಟ್ಟು ಮತ್ತೆ ಗಣ್ಯರು ಯಾರು, ನಮ್ಮ ವಿಜೇಂದ್ರಣ್ಣ ಯಾರು ಬರೋ ಸಾಧ್ಯತೆ ಇದೆಯಾ?
ಯಾರಿಗೂ ವಿಷಯ ನನ್ನ ಹುಟ್ಟುಹಬ್ಬದ ಇವತ್ತಿದೆ ಅಂತ ಹೇಳಿ ಯಾರಿಗೂ ಸಹ ನನ್ನ ವಿಷಯ ತಿಳಿಸಿಲ್ಲ. ನನ್ನ ಗುರುಗಳಾದಂಥ ಎಸ್.ಆರ್. ವಿಶ್ವನಾಥ್ ಹತ್ರ ಹೋಗಿ ಬೆಳಗ್ಗೆ ಆಶೀರ್ವಾದವನ್ನು ಪಡೆದು, ನಮ್ಮ ಮುಖಂಡರಾದಂಥ ತಮ್ಮೇಶ್ ಗೌಡ್ರ ಹತ್ರ ಹೋಗಿ ವಿಷಯವನ್ನು ತಿಳಿಸಿ ಅವರೊಟ್ಟಿಗೆ ಚರ್ಚೆ ಮಾಡಿ ಆಶೀರ್ವಾದವನ್ನು ಪಡೆದು ಶುಭಾಶಯಗಳನ್ನು ಅವರು ಕೋರಿದ್ದಾರೆ. ಹಾಗಾಗಿ ಎಲ್ಲ ನಮ್ಮ ಕ್ಷೇತ್ರದ ಮುಖಂಡರು ಸಹ ಇಲ್ಲಿಗೆ ಬರಲಿದ್ದಾರೆ.
ಇದು ಬಿಟ್ಟು ಕ್ಷೇತ್ರದಲ್ಲಿ ಯಾವ್ದಾದ್ರು ಕಾರ್ಯಕ್ರಮಗಳು ಇಂಡಿವಿಜುವಲಲ್ಲಿ
ಆ ರೀತಿಯಾದಂಥ ಯಾವುದೇ ನನ್ನ ವೈಯಕ್ತಿಕ ಕಾರಣಗಳನ್ನು, ಯಾವುದೇ ಕಾರ್ಯಕ್ರಮಗಳನ್ನು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಾನು ಈ ವರ್ಷ ಮಾಡ್ಕೊಳ್ತೀನಿ.
ಒಂದು ಊಹಾಪೋಹ ಗುಲ್ಲೆದ್ದಿದೆ, ನಮ್ಮ ಕ್ಷೇತ್ರಕ್ಕೆ ಯಲಹಂಕ ಕ್ಷೇತ್ರದ ಶಾಸಕರು ಬರ್ತಾರೆ ಅಂತ ಅಂದು, ಇದ್ರ ಬಗ್ಗೆ ತಮ್ಮ ಅನಿಸಿಕೆ?
ಯಾವ ಕ್ಷೇತ್ರಕ್ಕೆ?
ಬ್ಯಾಟರಾಯನಪುರ ಕ್ಷೇತ್ರಕ್ಕೆ.
ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರಕ್ಕೆ ಆಲ್ರೆಡಿ ತಮ್ಮೇಶ್ ಗೌಡ್ರವರು ಈ ಕ್ಷೇತ್ರವನ್ನು ಸೋತಾಗ್ನಿಂದನೂ ಸಹ ನಿರಂತರವಾಗಿ ಪಕ್ಷದ ಕಾರ್ಯಕ್ರಮಗಳು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಯಶಸ್ವಿ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ಆದರೆ ಆ ಎಲ್ಲ ಯಶಸ್ವಿ ಕಾರ್ಯಕ್ರಮಗಳಿಗೆ ಎಸ್.ಆರ್. ವಿಶ್ವನಾಥ್ ಅವರ ನಮ್ಮ ಗುರುಗಳ ಆಶೀರ್ವಾದನೂ ಇದೆ. ಅವರು ನಮ್ಮ ಕ್ಷೇತ್ರದಲ್ಲಿ ತಮ್ಮೇಶ್ ಗೌಡರನ್ನು ಗೆಲ್ಲಿಸಲಿಕ್ಕೆ ಎಲ್ಲ ಬೆಂಬಲವನ್ನು ನೀಡಿ ಅವರ ಶಕ್ತಿಯನ್ನು ಕೊಟ್ಟು, ನನ್ನ ಶಕ್ತಿ ನೀನು ಕೊಟ್ಟು ನಾನು ಗೆಲ್ಲಿಸ್ತೀನಿ ಅಂತ ಅವರ ಹೆಗಲಿಗೆ, ತಮ್ಮೇಶ್ ಗೌಡರ ಹೆಗಲಿಗೆ ನಿಂತು ಕೆಲಸ ಮಾಡ್ತಿದ್ದಾರೆ ವಿಶ್ವಣ್ಣವರು. ಹಾಗಾಗಿ ವಿಶ್ವಣ್ಣವರು ಯಾವುದೇ ರೀತಿಯಾಗಿ ಈ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಲ್ಲ. ಯಲಹಂಕದಲ್ಲೇ ಅವರು ಶಾಸಕರಾಗ್ತಾರೆ. ಶಾಸಕರಾಗಿ ಮುಂದಿನ ವರ್ಷ ಸಚಿವರು ಸಹ ಆಗ್ತಾರೆ.
ಸರ್, ನಮ್ಮ ಕ್ಷೇತ್ರದಲ್ಲಿ ಗುಂಪುಗಳಿದೆ, ಈ ಗುಂಪುಗಳು ಒಂದು ಗುಡೆಗೆ ಆಗುತ್ತಾ ಸರ್?
ಈಗ STPI ಇದೆ, ಬೇರೆ ಬೇರೆ ಸಂಘಟನೆಗಳು ಸಹ ರಾಜಕೀಯ ಪಕ್ಷಕ್ಕೆ ಸ್ಪರ್ಧೆ ಮಾಡ್ತದೆ. ಅದೇ ರೀತಿಯಾಗಿ ಈ ಗುಂಪುಗಳು ಅಂತ ಏನು ಅಂತಿದ್ದೀರಲ್ಲ ನೀವು, ಅವು ಕಾಂಗ್ರೆಸ್ ಬೆಂಬಲಿಸುವಂತಹ ಗುಂಪುಗಳು. BJP ಒಂದೇ, ಆ BJPಯ ಮತಗಳು ಮಾತ್ರನೇ BJPಗೆ ಬೀಳ್ತದೆ. ಅದು ಬಿಟ್ಟರೆ ನಾನು BJP ಅಂತ ಯಾರು ಡೋಂಗಿ ಪದಗಳನ್ನು ಬಳಸ್ಕೊಂಡು ರಾಜಕಾರಣ ಮಾಡ್ತಿದ್ದಾರೋ ಅವರೆಲ್ಲರೂ ಸಹ ಕಾಂಗ್ರೆಸ್ನ ಬಿ ಟೀಮ್ನವರು.
ಸರ್, ಕೆಲವೇ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಬರ್ತಾ ಇದೆ.
ಹ್ಞೂ
ಹನುಮಂತೇಗೌಡರು ಬಹಳ ಹಬ್ಬದಿಂದ ನಿರೀಕ್ಷೆ ಮತ್ತು ಸಾಕಷ್ಟು ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ
ಈ ಒಂದು ಚುನಾವಣೆಗೆ ಪೂರ್ವ ತಯಾರಿಯಾಗಿದೆ.
ಇಲ್ಲ, ಜಿಲ್ಲಾ ಪಂಚಾಯಿತಿ ಪೂರ್ವ ತಯಾರಿ ನಮ್ಮ ಗುರುಗಳ ಆಶೀರ್ವಾದ, ತಮೇಶ್ ಗೌಡರ ಒಂದು ಪ್ರಯತ್ನದಿಂದ ಹಿಂದೆ ಡಿಲಿಮಿಟು ಆಗಿತ್ತು, ರಿಸರ್ವೇಷನ್ನು ಬಂದಿತ್ತು. ರಾಜ್ಯ ಸರ್ಕಾರ ಅವತ್ತು ಮನಸ್ಸು ಮಾಡಲಿಲ್ಲ. ಅವತ್ತೇನಾದರೂ ಮನಸ್ಸು ಮಾಡಿದರೆ ಖಂಡಿತ ಎಲ್ಲರ ಜನಗಳ ನಮ್ಮ ಬೆಂಬಲಿತ ಎಲ್ಲ ಏನು ಎಷ್ಟು ಜನ ಬೆಂಬಲ ಕೊಡ್ತಿದ್ರಲ್ಲ, ನನ್ನ ಎಲ್ಲ ಬೆಂಬಲದಿಂದ ನಾನು ಅವತ್ತು ಜಯಶಾಲಿ ಆಗ್ತಿದ್ದೆ. ಆದರೆ ಇವತ್ತು ಸನ್ನಿವೇಶ ಕಾಂಗ್ರೆಸ್ ಸರ್ಕಾರ ಇದ್ದರೂ ಸಹ ಇವತ್ತು ನಾನು ಏನಾದರೂ ಜಿಲ್ಲಾ ಪಂಚಾಯತಿಗೆ ನಿಂತರೆ ಅತ್ಯಧಿಕ ಮತಗಳಿಂದ ಜಯಶಾಲಿ ಆಗ್ತೀನಿ. ಅದರಲ್ಲಿ ಏನು ಎರಡೊಂದು ವಿಚಾರಗಳೇ ಬರೋದಿಲ್ಲ. ಕಾರಣ ಏನು ಅಂದರೆ, ಇವತ್ತು ಕೊಟ್ಟಂಥ ಕಾಂಗ್ರೆಸ್ ಭರವಸೆಗಳು ಎಲ್ಲವೂ ಸಹ ಹುಸಿಯಾಗಿದೆ. ಯಾವುದೇ ರೀತಿಯಾಗಿ ಪ್ರಜೆಗಳು ಏನು ಮತದಾರರಿದ್ದಾರಲ್ಲ, ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕೋದಂತೂ ಯಾವುದೇ ಕಾರಣಕ್ಕೂ ಕನಸು ಸಹ ಕಾಣ್ತಿಲ್ಲ ಅವರು.
ಮತ್ತೆ
ಸರ್ ಈಗ ಎಲ್ಲೋ ಒಂದು ಕಡೆ ಕೂಗು ಕೇಳಿಸ್ತದೆ, ನೀವು ಡಿಲಿಮಿಟೇಷನ್ ಆದರೆ ನಿಮಗೆ ಪಕ್ಷದಿಂದ ಟಿಕೆಟ್ ಕೊಡ್ತಾರೆ ಅಂತ ಒಂದು ಎಲ್ಲ ಇಲ್ಲ, ನಿಮ್ಮನ್ನು ಬಿಟ್ಟರೆ ತಿಮ್ಮೇಗೌಡರು, ತಿಮ್ಮೇಗೌಡರು ಬಿಟ್ಟರೆ ನಿಮಗೆ ಅಂತ ಒಂದು ಮಾತುಕತೆ ಆಗಿದೆ ಅಂತ ಊಹಾಪೋಹಗಳು ಹಬ್ಬಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲ, ಅದು ಅಂಥ ವಿಷಯಗಳು ಈಗ ಬರಲ್ಲ. ಕ್ಷೇತ್ರ ಮರುವಿಂಗಡಣೆ ಆಗುವಂಥ ಸಾಧ್ಯತೆಗಳು ಏನೂ ಇಲ್ಲ. ತಮೇಶ್ ಗೌಡ್ರನ್ನ ಈ ಕ್ಷೇತ್ರದಲ್ಲಿ ನಾವು ಗೆಲ್ಸ್ಕೊಳೋದಕ್ಕೆಲ್ಲ ಪ್ರಯತ್ನಗಳನ್ನು ಮಾಡಿದ್ದೀರಿ. ಅವ್ರನ್ನ ಗೆಲ್ಸ್ಕೊಳೋ ಅಂಥ ಕೆಲಸ ನಾವು ಮಾಡೇ ಮಾಡ್ತೀರಿ. ಅವರು ಗೆಲ್ತಾರೆ. ಮುಂದೆ ವಿಜಯಣ್ಣವರ CM ಆಗ್ತಾರೆ. CM ಆಪ್ತರಾಗಿರೋದ್ರಿಂದ ಒಳ್ಳೆ ಸ್ಥಾನಮಾನಗಳು ನಮ್ಮ ತಮೇಶ್ ಗೌಡ್ರಿಗೆ ಸಿಗ್ತದೆ. ಆ ತೃಪ್ತಿ ನಮಗೆ ಸಾಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಒಟ್ಟಾರೆ ಕ್ಷೇತ್ರದ ಜನತೆಗೆ ಹಾಗೂ ನಮ್ಮ ನಾಯಕರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಹುಟ್ಟುಹಬ್ಬದ ನಿಮಿತ್ತ?
ದೀಪಾವಳಿ.
ನನ್ನ ಹುಟ್ಟುಹಬ್ಬಕ್ಕೆ ಯಾರೆಲ್ಲ ಆತ್ಮೀಯವಾಗಿ ಶುಭ ಕೋರಿದ್ದೀರೋ ಎಲ್ಲರಿಗೂ ಸಹ ನನ್ನ ಆತ್ಮೀಯವಾಗಿ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೀನಿ. ಹಾಗೆ ಸಮಸ್ತ ನಾಡಿಗೆ ದೀಪದ ಹಬ್ಬ, ದೀಪಾವಳಿಯ ಎಲ್ಲರೂ ಸಹ ಎಲ್ಲರ ಮನೆಗಳಲ್ಲೂ ಸಹ ದೀಪಾವಳಿ ಆಚರಿಸಬೇಕು, ಹಿಂದೂ ಧರ್ಮವನ್ನು ಉಳಿಸ್ಬೇಕು. ಈ ಒಂದು ಇವತ್ತು ದೀಪಾವಳಿ ಆಚರಣೆ ಮಾಡಿ ಎಲ್ಲರೂ ಸಹ ಸಮೃದ್ಧಿಯಾಗಿ ಸಂತೋಷದಿಂದ ನಾಡನ್ನು ಕಟ್ಟುವಂಥ ಕೆಲಸಕ್ಕೆ ಕೈಜೋಡಿಸ್ಬೇಕು ಅಂತ ಎಲ್ಲರಲ್ಲೂ ಸಹ ಮನವಿ ಮಾಡ್ತೀನಿ. ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು.